ಏ ಮಾಡ್ತಾರ, ನಮ್ದೆಲ್ಲ ಚೆನ್ನಾಗ್ ಮಾಡ್ತಾರೆ.
ನೀನ್ ದರ್ಗಾದಲ್ಲೇ ಫೇಮಸ್ ಆಗಿರ್ತ. ನಮಸ್ಕಾರ. ನಮ್ದು ಶ್ರೀ ಆಂಜನೇಯ ಸ್ವಾಮಿ ಮತ್ತು ಕಮಾಲಮ್ಮ ದೇವತೆಯ 59ನೇ ವರ್ಷದ ಜಾತ್ರೆ ರತ್ನಾಪುರಿಯಲ್ಲಿ. ದಯವಿಟ್ಟು ಅನೇಕ ಕಾರ್ಯಕ್ರಮಗಳು ಇರ್ತದೆ. ಪೂಜೆ, ಆಹ್ವಾನ ಮತ್ತು ಅಭಿಷೇಕವಿರ್ತದೆ ಹಾಗೂ ಉರುಸು ಗಂಧೋತ್ಸವ ಇರ್ತದೆ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೂ ಇದೇ ವಿಶೇಷವಾಗಿ ನಾವು ಜಿಲ್ಲಾ ಮಟ್ಟದ ವಾಲಿಬಾಲ್ ನಡೆಸ್ತಾ ಇದ್ದೀವಿ ಹಾಗೂ ರಾಜ್ಯ ಮಟ್ಟದ ಕಬಡ್ಡಿ, ವನ್ನೆಲ ಬೆಳಕಿನ ಪುರುಷರ ಒಂದು ಕಬಡ್ಡಿ ಪಂದ್ಯಾವಳಿ ಇರ್ತದೆ. ಯಾರು ಬೇಕಾದ್ರೂ ಬಂದು ಭಾಗವಹಿಸ್ಬೋದು. ಓಪನ್ ಕಬಡ್ಡಿ, ಮ್ಯಾಟ್ ಮೇಲೆ ನಡೆಯುವಂಥ ಕಬಡ್ಡಿ. ದಯವಿಟ್ಟು ಆಮೇಲೆ ಅನ್ನದಾನ, ಅನ್ನ ಸಂತರ್ಪಣೆ ಇರುತ್ತೆ. ಅನೇಕ ಕಾರ್ಯಕ್ರಮಗಳು ಇರುತ್ತೆ. ಚಲನಚಿತ್ರ ನಟ ನಟಿಯರಿಗೆ ಸನ್ಮಾನ ಇರ್ತದೆ. ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಬರುತ್ತಾರೆ. ಆಮೇಲೆ ಭಾರಿ ಜನಗಳ ದನಗಳ ಜಾತ್ರೆ ಇದು. ಕಡಿಮೆ ಅಂದ್ರೆ 10,000 ಜೊತೆ ದನಗಳು ಬುದ್ಧಿಯಲ್ಲಿ ಸೇರುವಂತ ಈ ಜಾತ್ರೆಗೆ ತಾವೆಲ್ಲ ಭಾಗವಹಿಸಬೇಕು. ಬಂದು ಆ ಭಗವಂತನ ಆಶೀರ್ವಾದ ಪಡೆದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಬೇಕಂತ ಈ ರೀತಿ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಹಾಗೂ ರಾಜ್ಯ ಮಟ್ಟದ ಕಬಡ್ಡಿ, ವನ್ನೆಲ ಬೆಳಕಿನ ಪುರುಷರ ಒಂದು ಕಬಡ್ಡಿ ಪಂದ್ಯಾವಳಿ ಇರ್ತದೆ. ಯಾರು ಬೇಕಾದ್ರೂ ಬಂದು ಭಾಗವಹಿಸ್ಬೋದು. ಓಪನ್ ಕಬಡ್ಡಿ, ಮ್ಯಾಟ್ ಮೇಲೆ ನಡೆಯುವಂಥ ಕಬಡ್ಡಿ. ದಯವಿಟ್ಟು ಆಮೇಲೆ ಅನ್ನದಾನ, ಅನ್ನ ಸಂತರ್ಪಣೆ ಇರುತ್ತೆ. ಅನೇಕ ಕಾರ್ಯಕ್ರಮಗಳು ಇರುತ್ತೆ. ಚಲನಚಿತ್ರ ನಟ ನಟಿಯರಿಗೆ ಸನ್ಮಾನ ಇರ್ತದೆ. ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಬರುತ್ತಾರೆ. ಆಮೇಲೆ ಭಾರಿ ಜನಗಳ ದನಗಳ ಜಾತ್ರೆ ಇದು. ಕಡಿಮೆ ಅಂದ್ರೆ 10,000 ಜೊತೆ ದನಗಳು ಬುದ್ಧಿಯಲ್ಲಿ ಸೇರುವಂತ ಈ ಜಾತ್ರೆಗೆ ತಾವೆಲ್ಲ ಭಾಗವಹಿಸಬೇಕು. ಬಂದು ಆ ಭಗವಂತನ ಆಶೀರ್ವಾದ ಪಡೆದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಬೇಕಂತ ಈ ರೀತಿ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.